ನಮ್ಮ ಗುಂಡ ಫ್ಯಾನ್ ಹಾಕಿದ್ರೆ ಫ್ಯಾನೇ ನೋಡ್ತಾನೆ, ಫ್ಯಾನ್ ತಿರ್ಗದೇ ನೋಡ್ತಾನೆ. ಅಲ್ಲೇನ ಗುಂಡ? ಏಯ್, ಲಾರಿ ಎಲ್ಲೈತೋ? ಲಾರಿ ಎಲ್ಲಿ? ಲಾರಿ ಎಲ್ಲೈತಿ? ಲಾರಿ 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 ಎಲ್ಲೈತೆ ತೋರ್ಸು. ಲಾರಿ ಚಕ್ರ ತಿರುಗ್ಸಪ್ಪ, ಲಾರಿ ಚಕ್ರ ತಿರುಗ್ಸು ನೋಡೋಣ. ಲಾರಿ ಚಕ್ರ ತಿರುಗ್ಸು. ಹ್ಞೂ ಹ್ಞೂ ತಿರುಗ್ಸು, ಲಾರಿ ಚಕ್ರ ತಿರುಗ್ಸು, ಲಾರಿ ಚಕ್ರ ತಿರುಗ್ಸು. ಹೆಂಗಪ್ಪ ತಿರುಗ್ಸೋದು? ಹಂಗ? ಹ್ಞೂ ಹಂಗ ತಿರುಗ್ಸು, ಲಾರಿ ಚಕ್ರ ತಿರುಗ್ಸು. ಹ್ಞೂ ಕೂತ್ಕ, ಕುತ್ಕೊಂಡು ತಿರುಗ್ಸು. ಕೂತ್ಕ, ಕುಚ್ಚಿ ಕುಚ್ಚಿ ಕುಚ್ಚಿ. ಲಾರಿ ಚಕ್ರ ಹೆಂಗಪ್ಪ ತಿರುಗ್ಸೋದು? ಹಂಗ? ಪಂಡ ಎಲ್ಲೈತಪ್ಪ ಗುಂಡ? ಪಂಡ ಪಂಡ ಎಲ್ಲೈತಿ? ಈಗ ಬೀಳ್ತೀಯ, ತಲೆ ಕುಟ್ಕೊಂತೀಯ ನೋಡ್ಕ. ಪಂಡ ಎಲ್ಲೈತಿ? ಎಲ್ಲೈತಿ ಪಂಡ? ಎಲ್ಲೈತಿ ಪಂಡ? ಎಲ್ಲೈತಿ ಪಂಡ? ಪಂಡ ಕಣ್ಣಲ್ಲಿ ಪಂಡ ತೋರ್ಸಪ್ಪ, ಪಂಡ ತೋರ್ಸು.
ಹತ್ತಕ್ಕಾಗ್ತಿಲ್ವಾ? ಹತ್ತಕ್ಕಾಗಲ್ವಾ? ಹತ್ತಕ್ಕಾಗಲ್ವಾ? ಹ್ಞೂ, ಹತ್ತಕ್ಕಾಗಲ್ಲ ಬಿಡು ನಿನಗೆ. ಪಂಡ ತೋರ್ಸೋಕ್ಕೂ ಆಗಲ್ಲ ಬಿಡು. ಆ ಕಡೆಯಿಂದ ಹತ್ತಕ್ಕೆ ಎಲ್ಲಿ ಬರ್ತೈತಿ? ಈ ಕಡೆಯಿಂದ ತಾನೇ ಹತ್ತದ್ ನೀನು. ಹತ್ತಕ್ಕಾಗಲ್ವಾ? ಹಾಂ, ಹತ್ತಕ್ಕಾಗಲ್ವೇ?